ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಡಿಸೈನರ್ ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಹೊಸಬ್ರು ಯಾರಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಇನ್ನಷ್ಟು ನನಗೆ ಹೊಸ ಹೊಸ ವೀಡಿಯೋ ಮಾಡಬೇಕು ಅನ್ನೋ ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಮಾಡ್ದಂಗೆ ಹೋಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಸ್ಟಮರ್ ನನಗೆ ಈ ರೀತಿ ಪ್ಯಾಟ್ರನ್ ಕಳಿಸಿದ್ದಾರೆ. ನನಗೆ ಸೇಮ್ ಇದೇ ಥರ ಪ್ಯಾಟ್ರನ್ನಲ್ಲೇ ಬ್ಲೌಸ್ ಸ್ಟಿಚ್ ಮಾಡಿಕೊಡಿ. ಇವತ್ತಿನ ವಿಡಿಯೋದಲ್ಲಿ ಈ ಥರ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಈಸಿ ಮೆಥಡಲ್ಲಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವು ಎಲ್ಲಾದರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ಅಷ್ಟು ನೀಟಾಗಿ ಗೊತ್ತಾಗಲ್ಲ, ತುಂಬ ಇನ್ಫಾರ್ಮೇಷನ್ ಇರುತ್ತೆ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ನೋಡಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ರೆಡಿ ಲೆಂತ್ ಬಂದು 16 ಇಂಚಿದೆ. ಎಕ್ಸ್ಟ್ರಾ 1 ಇಂಚ್ ಸೇರಿಸ್ಬಿಟ್ಟು ನಾನು 17 ಇಂಚು ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು 17 ಇಂಚಿಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಡ್ಬೇಕು. ಇದು back boat neck with design ಯಾವ ರೀತಿ ಪ್ಯಾಟ್ರನ್ ಮಾಡೋದು ಅಂತ ಈ ಬ್ಲೌಸು. ಇಲ್ಲಿ ಹಾಫ್ ಇಂಚು ಬ್ಯಾಕ್ ಓಪನ್ ಬರೋದ್ರಿಂದ ಹಾಫ್ ಇಂಚು ಬಟನ್ಸ್ ಹಾಕೋದಕ್ಕಾಗಲಿ ಹುಕ್ಸ್ ಹಾಕೋದಕ್ಕೋಗಲಿ ಮುಂಚೆನೇ ಹಾಫ್ ಇಂಚು ಬಿಟ್ಕೊಂಡ್ಬಿಡ್ಬೇಕು. ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಶೋಲ್ಡ್ರು ಬಂದು ನನಗೆ 16 ಇಂಚಿದೆ. 16ರಲ್ಲಿ ಅರ್ಧ ಅಂದರೆ ನಾವು ಏನು ಮಾರ್ಕ್ ಮಾಡಿಕೊಂಡ್ರು ಈ ಮಾರ್ಕ್ ಇದೆಯಲ್ಲ ಮಾರ್ಜಿನ್ನು, ಈ ಮಾರ್ಜಿನಿಂದ ಒಳಗಡೆನೆ ಮಾರ್ಕೋಬೇಕು. ಇಲ್ಲಿಂದ 16 ಇಂಚ್ ಅಂದರೆ ಅದರಲ್ಲಿ ಹಾಫ್ ಅಂದರೆ 8 ಇಂಚು. 8 ಇಂಚಿಗೆ ಈ ರೀತಿ ಸರಿಯಾಗಿ ನೋಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಡೌನು ಆರ್ಮೋಲ್ ಡೌನು ಅಷ್ಟೇ, ನಾವು ಏನು ಶೋಲ್ಡ್ರು ತೊಗೊಂಡಿರ್ತೀವೋ ಅಷ್ಟೇ ಆರ್ಮೋಲ್ ಡೌನು ತೊಗೋಬೇಕು. ಇನ್ನೊಂದು ಇಲ್ಲಿ 8 ಇಂಚ್ ತೊಗೊಂಡಿದ್ದೀವಿ, ಕೆಳಗಡೆ ಒಂದು ಹಾಫ್ ಇಂಚ್ ಕಡಿಮೆ ಮಾಡಬೇಕು. ಈ ರೀತಿ ಕಡಿಮೆ, ಈ ಥರ ಕಡಿಮೆ ಮಾಡೋದ್ರಿಂದ ನೀಟ್ ಫಿನಿಶಿಂಗ್ ಬರುತ್ತೆ, ಎಲ್ಲೂ ರಿಂಕಲ್ ಬರದೆ ಫಿಟ್ಟಿಂಗ್ ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಹಾಫ್ ಇಂಚ್ ಕಡಿಮೆ ತೊಗೋಬೇಕು. ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಹಾಕೊಂಡ್ಬಿಟ್ಟು ಇಲ್ಲಿ ಹಾಫ್ ಇಂಚು ಡೌನ್ ಕೊಡಬೇಕು. ಇದು ಏನಕ್ಕೆ ಡೌನ್ ಕೊಡಬೇಕು ಅಂದರೆ ಈ ರೀತಿ ಬೋಟ್ ನೆಕ್ ಇರೋದಕ್ಕೆ ಮಾತ್ರ ಹಾಫ್ ಇಂಚು ಡೌನ್ ಕೊಡಬೇಕು. ಈಗ ನಾರ್ಮಲ್ ಬ್ಲೌಸಿಗೆಲ್ಲ ಅಂದರೆ ಡೀಪ್ ನೆಕ್ ಇರೋ ಬ್ಲೌಸಿಗೆಲ್ಲ ನಾವು ಶೋಲ್ಡ್ರ್ ಕಡಿಮೆ ಮಾಡ್ಕೊತ ಬರ್ತೀವಿ. ಬೋಟ್ ನೆಕ್ ಬ್ಲೌಸಿಗೆ ಆ ರೀತಿ ಕಡಿಮೆ ಮಾಡಬಾರ್ದು. ಶೋಲ್ಡ್ರ್ ರೆಡಿ ಎಷ್ಟಿರುತ್ತೋ ಅಷ್ಟೇ ತಗೋಬೇಕು. ಇಲ್ಲ ಅಂದರೆ ಟೈಟ್ ಆಗೋದು, ಇಲ್ಲಿ ಫಿಟ್ಟಿಂಗ್ ಎಲ್ಲ ನೀಟಾಗಿ ಬರ್ದಂಗೆ ಹಿಡ್ದಂಗೆ ಆಗೋದೆಲ್ಲ ಆಗುತ್ತೆ. ಇಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು.
ಇದು 38 ಸೈಜ್ ಬ್ಲೌಸು, ಅಂದರೆ 38 ಸೈಜ್ ಬ್ಲೌಸು, ಚೆಸ್ಟ್ ಬ್ಲೌಸು. ಅದರಲ್ಲಿ 4ನೇ ಒಂದು ಭಾಗ ಅಂದರೆ 9.5 ಬರುತ್ತೆ. ಇಲ್ಲಿ 9.5ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಇಲ್ಲಿಂದ ಹಾಫ್ ಇಂಚು ಬಿಟ್ಬಿಡಬೇಕು. ಇದು ಹಾರ್ಮೋಲು ಡೌನ್ ಇದು ಈಗ ತೋರಿಸ್ತೀನಿ. ನಮಗಿಲ್ಲಿ ಶೋಲ್ಡ್ರ್ ಬಂದು ರೆಡಿ 2 ಇಂಚ್ ಬೇಕಿದೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ 1 ಇಂಚ್ ಸೇರಿಸ್ಬಿಟ್ಟು 3 ತೊಗೊಳ್ತಾ ಇದ್ದೀನಿ. ಏನಕ್ಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ನಮಗೆ ರೆಡಿ 2 ಇಂಚೆ ಉಳ್ಕೊಳೋದು. ಈ ರೀತಿ ಹಾರ್ಮೋಲ್ ಡೌನ್ ತಗೋಬೇಕು, ಸಾರಿ ಶೋಲ್ಡ್ರ್ ಡೌನ್ ಮಾಡ್ಕೋಬೇಕು. ಇಲ್ಲಿಂದ ಹಾಫ್ ಇಂಚು ಮಾರ್ಜಿನು ಹೊಲಿಗೆಗೋಸ್ಕರ ಹೋಗುತ್ತಲ್ವ, ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಅರ್ಧ ನೋಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ. ಅರ್ಧ ಅಂದರೆ 3.5, 3.5ಗೆ ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿಂದ ನಿಧಾನಕ್ಕೆ ಈ ರೀತಿ ಶೇಪ್ ಕೊಡಬೇಕು. ಈಗ ನೋಡಿ ಆರ್ಮೋಲ್ ಎಷ್ಟಿದೆ ಅಂದರೆ 17 ಇದೆ. 17 ಅಂದರೆ ಅದರಲ್ಲಿ ಅರ್ಧ ಅಂದರೆ 8.5, 8.5 ಬರುತ್ತಾ ಇಲ್ವಾ ಅಂತ ನೋಡಿ. ಇಲ್ಲಿಂದ ಎಕ್ಸಾಕ್ಟಾಗಿ ಬರ್ತಾ ಇದೆ ನೋಡಿ. ಇಲ್ಲಿಂದ ಕರೆಕ್ಟಾಗಿ ನೀಟಾಗಿ ನೋಡ್ಕೊಳ್ಳಿ ಬರುತ್ತಾ ಇಲ್ವಾ ಅಂತ. ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟು 8.5 ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬರ್ತಾ ಇದೆ. ಈ ರೀತಿ ಚೆಕ್ ಮಾಡ್ಕೊಂಡೆ ನೀವು ಕಟ್ ಮಾಡಬೇಕು. ಯಾಕಂದರೆ ಕಟ್ಟಿಂಗ್ ಎಲ್ಲ ಆದಮೇಲೆ ಹಾರ್ಮೋಲ್ ಕಡಿಮೆ ಬಂದರೆ ನಾವೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮುಂಚೆನೇ ಚೆಕ್ ಮಾಡ್ಕೊಳ್ಳಿ. ಸಾರಿ, ಇದು ವಿಡಿಯೋ ಮಾಡ್ತಾ ಮಾಡ್ತಾನೆ ಫೋನಲ್ಲಿ ಬ್ಯಾಕ್ ಹೋಗ್ಬಿಡ್ತು, ಅದಕ್ಕೆ ಇನ್ನೊಂದು ಸರಿ ತೋರಿಸ್ತಿದ್ದೀನಿ. ಮಾರ್ಕಿಂಗ್ ಮಾಡ್ತಾಯಿದ್ದೆ, ನೋಡ್ಕೊಂಡಿಲ್ಲ, ಇನ್ನೊಂದು ಸರಿ ತೋರಿಸ್ತಿದ್ದೀನಿ. ಈಗ ಇದಿಷ್ಟ ಆಗಿತ್ತು. ಈಗ ನೆಕ್ಕು ಪ್ಯಾಟ್ರನ್ ಮಾಡೋದು ಯಾವ ರೀತಿ ಅಂದರೆ, ಈ ರೀತಿ ಪ್ಯಾಟ್ರನ್ ಹೇಳಿದ್ರಲ್ವ, ಅವರು ಏನು ಹೇಳಿದ್ರು ಅಂದರೆ ಇದು ಈ ಪಾರ್ಟ್ ಏನಿದೆ ಅದನ್ನು ಬ್ರಾಡ್ ಕಡಿಮೆ ಮಾಡಿ ಅಂತ ಹೇಳಿದರು. ನಾನು ಅದಕ್ಕೋಸ್ಕರ ಇದನ್ನು ಯಾವ ರೀತಿ ಕಡಿಮೆ ಮಾಡೋದಂತ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ 3 ಇಂಚ್ ತೊಗೊಂಡಿದ್ವಲ್ವ ಶೋಲ್ಡ್ರು, ರೆಡಿ 2 ಬರುತ್ತೆ ಸ್ಟಿಚ್ಚೆಲ್ಲ ಆದಮೇಲೆ. ಉಳ್ದಿರೋದು 5 ಇಂಚು. ಆ 5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕೆಳಗಡೆನೂ 5 ಇಂಚಿಗೆ ಮಾರ್ಕ್ ಹಾಕೋಬೇಕು. ಡೌನು ಬೋಟ್ ನೆಕ್ಕಿಗೆ 3 ಇಂಚ್ ಇಟ್ಟರೆ ಸಾಕು, ಎಕ್ಸಾಕ್ಟಾಗಿ 3 ಇಂಚು ಕರೆಕ್ಟಾಗಿ ಬೋಟ್ ನೆಕ್ಕಿಗೆ ಬರುತ್ತೆ. ಇಷ್ಟೇ ತೊಗೋಬೇಕು. ಈ ರೀತಿ ತೊಗೊಂಡಾದ್ಮೇಲೆ ಬಾಕ್ಸ್ ಶೇಪ್ ಹಾಕ್ಬಿಟ್ಟು ಈ ಥರ ಕರು ಸ್ಕೇಲ್ ಸಿಗುತ್ತೆ ನಿಮಗೆ, ಬೇಕು ಅಂದರೆ ಆ ಥರ ಕರು ಸ್ಕೇಲ್ ಇಟ್ಬಿಟ್ಟೆ ಮಾಡ್ಕೊಂಡ್ರೆ ನೀಟಾಗಿ ಶೇಪ್ ಬರುತ್ತೆ ನೋಡಿ, ಈ ಥರ ಬರುತ್ತೆ.
ಮತ್ತು ಇಲ್ಲಿಂದ 2 ಇಂಚು ಗ್ಯಾಪ್ ಕೊಟ್ಟಿದ್ದೀನಿ. ಇಲ್ಲಿ ಉಕ್ಸ್ ಪಟ್ಟಿ ಬರುತ್ತೆ ನೋಡಿ. ಈ ಥರ ಪಟ್ಟಿಗೋಸ್ಕರ ನಾನಿಲ್ಲಿ 2 ಇಂಚು ಗ್ಯಾಪ್ ಕೊಟ್ಟಿದ್ದೀನಿ. ಸ್ಟಿಚ್ ಎಲ್ಲ ಆದಮೇಲೆ 1.5 ಇಂಚುವರೆಗೂ ಬರುತ್ತೆ ಇದು. ಸಾಕು ಅಷ್ಟು ಇದ್ದರೆ, ಯಾಕಂದರೆ ಡೀಪು ಕಡಿಮೆ ಹೇಳಿರೋದ್ರಿಂದ ಅವರು ಅಷ್ಟಿದ್ರೆ ಸಾಕು. ಇನ್ನೊಂದು ರೆಡಿ ಡೀಪು 10 ಇಂಚು ಹೇಳಿದ್ದಾರೆ ನನಗೆ. ನಾನು 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2.5 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ನನಗೆ ಈ ಪಾರ್ಟು ಕಡಿಮೆ ಹೇಳಿದ್ದಾರೆ, ಅದಕ್ಕೋಸ್ಕರ 4 ಇಂಚು ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲೇನು 10 ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ ಅಲ್ಲಿಗೂ 4 ಇಂಚಿಗೆ ಡೌನಲ್ಲೂ ಮಾರ್ಕ್ ಮಾಡಿಕೊಂಡು ಬಾಕ್ಸ್ ಶೇಪ್ ಹಾಕ್ಕೊಂಡು ಈ ರೀತಿ ವಿ ಶೇಪ್ ನೆಕ್ ಕೊಡಬೇಕು. ಈ ಥರ ಲೈನ್ ಹಾಕ್ಕೊಂಡ್ಬಿಡ್ಬೇಕು. ಈ ಥರ ಬಾಕ್ಸ್ ಶೇಪ್ ಹಾಕಿ ಈ ಥರ ನೀಟಾಗಿ ವಿ ಶೇಪು ಡಾಟ್ ಡಾಟ್ ಇಟ್ಕೊಂಬಿಡಿ ಮುಂಚೆ, ಆಮೇಲೆ ನೀಟಾಗಿ ವಿ ಶೇಪು ಕೊಡಬೇಕು. ಇಷ್ಟು ಕೊಟ್ಟರೆ back designer pattern boat neck ready ಆಯಿತು. ಇಲ್ಲಿ ವೇಸ್ಟಲ್ಲಿ ಬಂದು ನಾವು ಟಕ್ ಹಿಡಿಬೇಕಲ್ವ ಈ ಜಾಗದಲ್ಲಿ, ಅದಕ್ಕೋಸ್ಕರ ನೋಡ್ಕೋಬೇಕು. ಇದರಲ್ಲಿ ಅರ್ಧ ಟೇಪ್ನ ಈ ರೀತಿ ಮಡಚ್ಬಿಟ್ಟು ಅಲ್ಲಿಗೆ ಒಂದು ಮಾರ್ಕ್ ಹಾಕೋಬೇಕು. ನಾವು ಟಕ್ನ ಒಂದು 5 ಇಂಚುವರೆಗೂ ಟಕ್ಕು ಹಿಡಿಬೋದು. ಈ ರೀತಿ ಹಿಡ್ದಾದ್ಮೇಲೆ ನಾವು 1 ಇಂಚು ಟಕ್ ಹಿಡಿಯೋಕ್ಕೋಸ್ಕರ 1 ಇಂಚ್ ಬಿಟ್ಟಿದ್ವಲ್ವ, ಆ 1 ಇಂಚನ್ನ ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾವು ಇಲ್ಲಿಂದ ಇಲ್ಲಿ ಒಂದು ಹಾಫ್ ಇಂಚಿಗೆ ಮಾರ್ಕ್ ಮಾಡಿ ಶೇಪ್ ಕೊಡಬೇಕು. ಏನು ರೀಸನ್ಗೆ ಅಂದರೆ ನಾವು ಹಾಕಿದಾಗ ಬ್ಲೌಸ್ ಲೆಂತ್ ಇರುತ್ತೆ, ನಾವಿಲ್ಲಿ ಶೇಪ್ ಕೊಡ್ದಂಗೆ ಅದೇ ಹಂಗೆ ಸ್ಟ್ರೈಟಾಗೆ ಸ್ಟಿಚ್ ಮಾಡಿಬಿಟ್ರೆ ಇಲ್ಲೆಲ್ಲ ರಿಂಕಲ್ ಬರುತ್ತಲ್ವ, ಆ ರೀಸನ್ಗೋಸ್ಕರ ನಾವಿಲ್ಲಿ ಒಂದು ಹಾಫ್ ಇಂಚಿಂದ 1 ಇಂಚ್ವರೆಗೂ ಶೇಪ್ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ ರೀತಿ ಶೇಪ್ ಕೊಡಬೇಕು. ಶೇಪ್ ಕೊಡೋದ್ರಿಂದ ನೀಟ್ ಫಿನಿಶಿಂಗ್ ಬರುತ್ತೆ. ಒಂದು 3/4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಇಲ್ಲಿಗೆ ಜಾಯಿಂಟ್ ಮಾಡಿ. ಇಷ್ಟು ಮಾಡಿದ್ರೆ ಬ್ಲೌಸು ಬ್ಯಾಕ್ ಪಾರ್ಟು ಫಿನಿಶ್ ಆಯಿತು. ಈಗ ಕಟಿಂಗ್ ಮಾಡ್ಕೋಬೇಕು.
ಕಟಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಈ ರೀತಿ ಕಟಿಂಗ್ ಎಲ್ಲ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಓಕೆ, ಇದಕ್ಕೆ ಮೇನ್ ಕ್ಲಾತ್ನು ಕಟ್ ಮಾಡ್ಕೊಂಡ್ಬಿಡೋಣ. ಮೇನ್ ಕ್ಲಾತ್ನು ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ಮೇನ್ ಕ್ಲಾತ್ನು ಈ ರೀತಿ ರಫಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋನು ಹಾಕ್ತೀನಿ, ಯಾವ ರೀತಿ ನೀಟಾಗಿ ಸ್ಟಿಚ್ ಮಾಡಬೇಕು ಅಂತ. ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಬಿಟ್ಟು ನೀಟಾಗಿ ಸ್ಟಿಚಿಂಗ್ ಮಾಡೋದನ್ನೇ ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡಿ. ಫ್ರಂಟ್ ಪಾರ್ಟ್ನ ಕಟ್ ಮಾಡಿ ತೋರ್ಸೋಕ್ಕಾಗ್ತಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಫ್ರಂಟ್ ಪಾರ್ಟು ಕಸ್ಟಮರ್ ಬಂದು ಪ್ರಿನ್ಸಸ್ ಕಟ್ ಹೇಳಿದ್ದಾರೆ, ಪ್ರಿನ್ಸಸ್ ಕಟ್ ಬ್ಲೌಸ್ನ ಪ್ರಿನ್ಸಸ್ ಕಟ್ಟಿಂಗ್ ಮಾಡಿಕೊಡಿ ಅಂತ. ಅದಕ್ಕೋಸ್ಕರ ಲೆಂತ್ ಆಗುತ್ತಂತ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ಪ್ರಿನ್ಸಸ್ ಕಟ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಡೀಟೇಲಾಗಿ ಹೇಳಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಮತ್ತು ಇದ್ರ ಸ್ಟಿಚಿಂಗ್ ವಿಡಿಯೋನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಓಕೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನಷ್ಟು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ನಾನು ಇನ್ನಷ್ಟು ಹೊಸ ವೀಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿದ್ರೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ ಹಾಕಬೇಕು ಅಂತ. ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ಇದ್ರ ಬಗ್ಗೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಇಲ್ಲ ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. Okay, thank you. Please subscribe ಮಾಡ್ಕೊಳ್ಳಿ.